ಚಹಾ ಹೂವಿನಲ್ಲಿದೆ ಜ್ಞಾಪಕ ಶಕ್ತಿಯನ್ನು ವೃದ್ಧಿಸುವ ಮಹಾಶಕ್ತಿ. ವೀಕ್ಷಕರೇ, ನೀವು ಬಗೆ ಬಗೆಯ ಚಹಾ ಸೇವಿಸಿದ್ದೀರಿ. ಚಹಾ ಬೆಳೆಯುವ ಬೆಳೆಗಾರರಿಗೆ ಮತ್ತು ಎಸ್ಟೇಟ್ನಲ್ಲಿ ಕೆಲಸ ಮಾಡುವವರಿಗೆ ಮಾತ್ರ ತಿಳಿದಿದ್ದ ಗುಟ್ಟನ್ನು ಇಂದು ನಾವು ಅಂತರವಾಹಿನಿಯ ಸರಣಿಯೊಂದರಲ್ಲಿ ಬಯಲಿಗೆ ತಂದು ಪ್ರಚಾರ ಮಾಡುವ ಸಾಹಸ ಮಾಡುವ ಮೊದಲು ನಾವು ಸಹ ಈ ಚಹಾ ಹೂವಿನಲ್ಲಿ ಅಡಗಿದ್ದ ಹಲವು ಅಂಶಗಳ ಬಗ್ಗೆ, ರಾಸಾಯನಿಕ ಗುಣಗಳ ಬಗ್ಗೆ ತಿಳಿದುಕೊಂಡು ಸಾಕ್ಷೀಕರಿಸಿದ ನಂತರವೇ ಪ್ರಸಾರ ಮಾಡುತ್ತಿದ್ದೇವೆ. ಈ ಹೂವು ಎಂದರೆ ಚಹಾ ಹೂವು ಎಂಬುದನ್ನು ಸಾಬೀತುಪಡಿಸಲು ಮುಂದಾಗಿದ್ದೇವೆ. ಚಹಾ ಗಿಡದಲ್ಲಿ ವರ್ಷಕ್ಕೊಮ್ಮೆ ಸಿಗಲಿರುವ ಹೂವು ಎಂದಾಕ್ಷಣ ಚಹಾ ಬೆಳೆಗಾರರಿಗೆ ಮತ್ತು ಚಹಾ ಬಿಡಿಸುವ ಕೆಲಸಗಾರರಿಗೆ ಚಿನ್ನದ ಸಂಕೇತ. ಏಕೆಂದರೆ ಈ ಹೂವನ್ನು ಆಗರ್ಭ ಶ್ರೀಮಂತರು, ವಿಜ್ಞಾನಿಗಳು ಹಾಗೂ ಆಯುರ್ವೇದ ತಜ್ಞರು ಮಾತ್ರ ಸದ್ಯಕ್ಕೆ ಬಳಸುತ್ತಿದ್ದಾರೆ. ಹೂವಿನ ಬಳಕೆಯ ಬಗ್ಗೆ ಚಹಾ ಬೆಳೆಗಾರರಿಗೆ, ಅಲ್ಲಿ ಕೆಲಸ ಮಾಡುವವರಿಗೆ ಮಾತ್ರ ಗೊತ್ತಿತ್ತು. ಈ ಹೂವಿನ ಬೆಲೆ ಬರೋಬ್ಬರಿ ಚಿನ್ನಕ್ಕೆ ಹೋಲಿಕೆಯಾಗಲಿದೆ. ಇದೇ ಕಾರಣಕ್ಕೆ ಈ ಹೂವನ್ನು ಮಾರುಕಟ್ಟೆಯಲ್ಲಿ ಮಾರುವುದಿಲ್ಲ. ಹೂವನ್ನು ಬಳಸುವ ಇಚ್ಛೆ ಇದ್ದವರು ನೇರವಾಗಿ ಚಹಾ ಬೆಳೆಗಾರರನ್ನು ಅಥವಾ ಅಲ್ಲಿ ಕೆಲಸ ಮಾಡುವವರನ್ನು ಸಂಪರ್ಕಿಸಿ ಸಂಪರ್ಕ ಸಂಖ್ಯೆಯನ್ನು ಕೊಟ್ಟು ಕೊಳ್ಳುವುದಾಗಿ ಮೊದಲೇ ತಿಳಿಸಿರುತ್ತಾರೆ. ಈ ಹೂವು ಒಂದು ಚಹಾ ಗಿಡದಲ್ಲಿ ವರ್ಷಕ್ಕೊಮ್ಮೆ ಒಂದೇ ಒಂದು ಹೂ ಬಿಡುತ್ತದೆ. ಆ ಹೂವನ್ನು ಸೇವಿಸಿದರೆ ಮೆದುಳಿನ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ ಹಾಗೂ ಕಲಿತ ಯಾವ ವಿದ್ಯೆಯನ್ನು ಸಹ ಮರೆಯುವುದಿಲ್ಲ. ವಿದ್ಯೆ ಕಲಿಯುವವರಿಗೆ ಹಾಗೂ ವಿಜ್ಞಾನಿಗಳಿಗೆ ಈ ಹೂವು ಹೆಚ್ಚು ಲಾಭವನ್ನು ಕೊಡುತ್ತದೆ. ಆದ್ದರಿಂದ ಈ ಹೂವನ್ನು ನೆರಳಿನಲ್ಲಿ ಒಣಗಿಸಿ ಬಾದಾಮಿ ಹಾಲಿನ ಜೊತೆ ಬೇಯಿಸಿ ಸೇವಿಸಿದರೆ ಮೆದುಳು ಆ ಹೂವಿನ ಅಂಶದಿಂದ ನವೀಕರಣಗೊಂಡು ಮೊಬೈಲಿನ ಮೆಮೊರಿ ಕಾರ್ಡ್ ರೀತಿಯಲ್ಲಿ ಕೆಲಸ ನಿರ್ವಹಿಸುತ್ತದೆ. ಯಾವುದೇ ನೆನಪನ್ನು ಆ ಮೆದುಳಿನಿಂದ ಡಿಲೀಟ್ ಮಾಡಲು ಸಾಧ್ಯವೇ ಇರುವುದಿಲ್ಲ. ಈ ಸಂಪತ್ತಿನ ಹೂವು ಬರೋಬ್ಬರಿ ಮೂರು ಗ್ರಾಂ ಒಂದು ಹೂ ತೂಗಲಿದ್ದು ಒಂಬೈನೂರು ರೂಪಾಯಿಗಳಿಗೆ ಮಾರಾಟವಾಗುತ್ತದೆ. ಈ ಒಂದು ಹೂವಿನ ಮೆಮೊರಿ ಪವರ್ ಸರಾಸರಿ ಹತ್ತು ಜಿ ಬಿ ಮೆಮೊರಿ ಕಾರ್ಡ್ಗೆ ಸರಿಸಮವಾದ ಹೂವು. ನಿಮಗೆಷ್ಟು ಮೆಮೊರಿ ಅವಶ್ಯಕತೆ ಇದೆಯೋ ಅಷ್ಟು ಮೆಮೊರಿಯನ್ನು ಉಳಿಸಲು ಉಪಯುಕ್ತವಾಗಿದೆ. ಈ ಹೂವನ್ನು ಸೇವಿಸಿದ ಮಾನವ ಯಾವುದನ್ನೂ ಮರೆಯಲು ಸಾಧ್ಯವೇ ಇಲ್ಲ.